ಅರೆ ರೇ ರೇ ರೇ, ಯಾವ ಹೋಟ್ಲು ಗುರು ಇದು ಬೆಂಗಳೂರಲ್ಲಿ? ಈ ಲೆವೆಲ್ಗೆ ಜನ, ಬಾಳೆ ಎಲೆ ಊಟ, ಇಷ್ಟೊಂದು ಜನ ಪಂಕ್ತಿಲಿ ಕೂತ್ಕೊಂಡು ಊಟ ಮಾಡ್ತಾ ಇದಾರಲ್ಲ ಗುರು, ಯಾವ ಹೋಟ್ಲು ಗುರು ಇದು ಅಂತ ಸಿಕ್ಕಾಪಟ್ಟೆ ತಲೆ ಕೆರ್ಕೋಬೇಡಿ, ಅದ್ರ ಬಗ್ಗೆ ತಿಳಿಸೋಣ ಅಂತ ಇವತ್ತು ನಾನು ಬಂದಿದ್ದೇನೆ. ಆ್ಯಕ್ಚುಲಿ ಇದು ಮಲ್ಲೇಶ್ವರದಲ್ಲಿ ಬರುತ್ತೆ ಗುರು. ಈ ಒಂದು ಬ್ಯುಸಿ ಲೈಫಲ್ಲೂ ಕೂಡ ಇಡೀ ಫ್ಯಾಮಿಲಿ ಫ್ಯಾಮಿಲಿ ಹೋಟ್ಲಿಗೆ ಬಂದು ಕೂತ್ಕೊಂಡು ಊಟ ಮಾಡ್ತಾರೆ ನೆಮ್ಮದಿಯಾಗಿ. ಅಂದರೆ ಈ ಹೋಟ್ಲು ಬಗ್ಗೆ ತಿಳ್ಕೊಳ್ದೇ ತಪ್ಪಾಗುತ್ತೆ, ಬನ್ನಿ ತಿಳ್ಕೊಳ್ಳೋಣ.
Bharjari Bhojana, bharjari bhojana.
Madam ನಮಸ್ತೆ, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶಶಿ ಜಯಂತ್ ಅಂತ.
ನೀವು ಯಾವ ಏರಿಯಾಯಿಂದ ಬಂದಿದ್ದೀರಾ ಮೇಡಮ್?
ನಾವು ಸಾಕರ್ ನಗರ್.
ಸಾಕಾರ ನಗರ್. ಇವರೆಲ್ಲ ನೀವೆಲ್ಲ ಒಂದೇ ಫ್ಯಾಮಿಲಿನ ಒಂದು ಟೀಮ್ ಮೇಡಮ್ ನೀವು?
ನಮ್ದು ಒಂದು ಕಿಟ್ಟಿ ಗ್ರೂಪ್ ಅಂತ ಮಾಡ್ಕೊಂಡಿದೀವಿ.
ಕಿಟ್ಟಿ ಗ್ರೂಪ್, ಕಿಟ್ಟಿ ಪಾರ್ಟಿ ಇದು. ಹಾಂ ಹಾಂ ಎಷ್ಟು ಜನ ಬಂದಿದ್ದೀರಾ ಮೇಡಮ್?
ಹಾ ಹೌದು. ನಾವೊಂದು twenty two members.
Twenty two members. ಯಾವ ಏರಿಯಾ? ಎಲ್ಲ ಒಂದೇ ಏರಿಯಾನಾ?
ಇಲ್ಲ, ಒಬ್ಬೊಬ್ರು ಒಂದೊಂದು ಏರಿಯಾದಲ್ಲಿ ಇದ್ದೀವಿ.
ಹಾಂ ಹಾಂ ಇಲ್ಲಿ ಏನಕ್ಕೆ ಮೇಡಮ್ ಇದೇ ಹೋಟೆಲ್ಗೆ ಅಂತ ಊಟಕ್ಕೆ ಬಂದಿದ್ದೀರಾ?
ನಮ್ಗೆ ಯಾಕಂದ್ರೆ ನಾರ್ಮಲಿ ನಮ್ಮ ಗ್ರೂಪ್ ಇರೋರೆಲ್ಲ ವೆಜ್ ಅವರನ್ನೇ ಜಾಸ್ತಿ ಇರೋದು.
ಓಕೆ ಓಕೆ
ನಮ್ಗೆ ವೆಜಿಟೇರಿಯನ್ ಊಟ ತುಂಬಾ ಇಷ್ಟ.
ಓಕೆ ಮೇಡಮ್.
ಅದಕ್ಕೋಸ್ಕರ ಇಲ್ಲಿ ನೋಡಿದ್ವಿ. ಆಮೇಲೆ ಎಸ್ಪೆಷಲಿ ನಮ್ಗಂತೂ ಬಾಳೆ ಎಲೆ ಊಟ ಅಂದ್ರೆ ತುಂಬಾ ಇಷ್ಟ.
ಹಾಂ ಹಾಂ ಹಾಂ
ಅದಕ್ಕೆ ಬಾಳೆ ಎಲೆ ಊಟ ಎಲ್ಲಿ ಸಿಗುತ್ತೆ ಅಂದ್ರೆ ಇಲ್ಲೆಲ್ಲ ಚೆನ್ನಾಗಿದೆ ಅಂತ ಅಂತಂದ್ರು. ಅದಕ್ಕೆ ಇವತ್ತು ನೋಡೋಣ ಅನ್ಕೊಂಡು ನಮ್ದೊಂದು ಗ್ರೂಪ್ ಅವ್ರದ್ದು ಒಂದೊಂದ್ ತಿಂಗಳು ಒಬ್ಬೊಬ್ರ ಮನೇಲಿ ಹೋಸ್ಟ್ ಇರುತ್ತೆ.
ವಾವ್, ಸೂಪರ್ ಇದಲ್ವಾ?
ಹಾ, ಅದಕ್ಕೆ ಈ ಸಲ ಇಲ್ಲೇ ಮಾಡೋಣ, ಫಸ್ಟ್ ಟೈಮ್ ನೋಡೋಣ ಅಂತ ಇಲ್ಲಿಗೆ ಬಂದಿದೀವಿ.
ಹಾಂ ಹಾಂ ಮೊದಲೆಲ್ಲ ಬೇರೆ ಕಡೆ ಹೋಗಿದ್ರಿ,
ಬೇರೆ ಬೇರೆ ಹೋಟ್ಲುಗಳು ನೋಡಿದೀವಿ.
ಅಲ್ಲಿಗೂ ಇಲ್ಲಿಗೂ ಏನಾದರೂ ಡಿಫ್ರೆನ್ಸ್ ಇದೆ ಮೇಡಮ್?
ಇದು ಹೇಳ್ತಾ ಇದ್ದೀನಲ್ಲ, ಬಾಳೆ ಎಲೆ ಊಟ, ಮದುವೆ ಮನೆ ತರ ಊಟ ಇರುತ್ತೆ ಇಲ್ಲಿ.
ಹಾಂ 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 ಅಂದರೆ ಈ ಥರ ಊಟಗಳು ಹೊರಗಡೆ ಒಂದು ಪ್ರೋಗ್ರಾಮ್ಗಳಲ್ಲಿ ಸಿಗ್ತಾ ಇತ್ತು, ಮದುವೆ ಅಥವಾ ಬೇರೆ ಬೇರೆ.
ಅದು ಒಂದು ಡಿಫ್ರೆಂಟ್. ಹೌದು, ಅದು ಬಿಟ್ರೆ ಜೋಳದ ರೊಟ್ಟಿ ಊಟದಲ್ಲಿ ಇಂಥ ಊಟ ಸಿಗುತ್ತೆ.
ಹಾಂ ಹಾಂ
ಬಟ್ ರೊಟ್ಟಿ ಊಟ ಯಾವಾಗ್ಲಿಲ್ಲ. ಇಲ್ಲಿ ನಾರ್ತ್ ಮತ್ತೆ ಸೌತ್ ಎರಡು ಸಿಗೋದ್ರಿಂದ ಇಲ್ಲೊಂಚೂರು ಪ್ರಿಫರ್ ಮಾಡ್ತೀವಿ.
ಹಾಂ ಹಾಂ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎರಡು ಸಿಗ್ತಾ ಇದೆ.
ಹ್ಮ್
ಇಪ್ಪತ್ತೆರಡು ಐಟಮ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು.
ಹ್ಮ್ ಎಲ್ಲ ಐಟಮ್ ಚೆನ್ನಾಗಿದೆ.
ಎಲ್ಲ ಐಟಮ್ಗಳು ಚೆನ್ನಾಗಿದೆ ಮೇಡಮ್?
ಒಂದೊಂದ್ ಒಂದೊಂದೆಲ್ಲ ಡಿಫ್ರೆಂಟ್ ಆಗಿದೆ.
Almost ಅಲ್ಲಿ ಎಲ್ಲವೂ ಎಲ್ಲ ಒಂದು
ಎಲ್ಲ ಚೆನ್ನಾಗಿ. ಇವತ್ತು ಮ್ಯಾಂಗೋ ಹೋಳಿಗೆ ಮಾಡಿದ್ದಾರೆ, ಅದೊಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಇವನ್ನೆಲ್ಲ ಮನೇಲಿ ಟ್ರೈ ಮಾಡೋಕ್ಕಾಗಲ್ಲ, ಯಾಕೆಂದರೆ ತುಂಬ ಕ ಇದಾಗುತ್ತೆ.
ಮಾಡಲ್ಲ. ನಾವು ನಾರ್ಮಲಿ ಬೇಳೆ ಹೋಳಿಗೆ ಒಂದೇ ಮಾಡೋದು.
ಹಾಂ ಹಾಂ ಈಗ ಮಾವಿನಕಾಯಿದು ಸೀಸನ್ ಇದೆ ಮೇಡಮ್, ಹೋಳಿಗೆ ಮಾಡಿದೆ, ಹೇಗಿದೆ ಟೇಸ್ಟ್ ಮೇಡಮ್ ಅದು?
ಇಲ್ಲಿ ಬಂದ್ರೆ ಒಂಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್. ಹ್ಮ್ ಅದಕ್ಕೆ ಚೆನ್ನಾಗ್ ಬಂದಿದೆ.
ಆಲ್ಮೋಸ್ಟ್ ಅಲ್ಲಿ ಇರೋ ಐಟಮ್ಗಳೆಲ್ಲ ಹೆಣ್ಮಕ್ಳು ಮಾಡೇ ಮಾಡ್ತೀರಾ ನೀವು.
ಹೌದು,
ಅಲ್ಲಿ ನೀವು ಮಾಡೋದಕ್ಕೂ ಇಲ್ಲಿಗೂ ಏನೋ ಡಿಫ್ರೆನ್ಸ್ ಏನಾದ್ರು ಉಂಟಾ ಇದೆಯಾ?
ಅಲ್ಲಿ ನಾವು ಮಾಡ್ಕೊಂಡು ತಿನ್ನಕ್ ಇಷ್ಟ ಆಗಲ್ಲ, ಇಲ್ಲಿ ಬೇರೆಯವ್ರು ಮಾಡ್ಕೊಟ್ಟಿದ್ ನಾವ್ ಆರಾಮಾಗಿ ತಿಂತೀವಿ. ಅಷ್ಟೇ ವ್ಯತ್ಯಾಸ.
ಇದು ಸತ್ಯ ಮಾತು ಮಾತು.
ಹಾ.
ಹೌದೌದು. Okay, thank.
ಆ ಬ್ರದರ್, ಇದು ಹೋಟ್ಲ್ ಎಲ್ಲಿ ಬರುತ್ತೆ?
ಸರ್, ನಮ್ದು ಹೋಟೆಲ್ ಬಂದ್ಬಿಟ್ಟು Malleshwaram Sampige road sir, six and seventh cross central ಬರುತ್ತೆ. ಇದು ಕೆಳಗಡೆ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅಂತ, ಅದ್ರ ಮೇಲ್ಗಡೆ ಫಸ್ಟ್ ಫ್ಲೋರ್ ಸರ್, bharjari bhojana.
first Floor ಅಲ್ಲಿ ನಿಮ್ ಹೋಟ್ಲು ಬರುತ್ತೆ. ಹೋಟ್ಲ್ ಹೆಸರು ಬ್ರದರ್?
ಹೌದು ಸರ್, bharjari bhojana sir.
Bharjari Bhojana.
ಹೌದು ಸರ್.
ಓಕೆ, bharjari bhojana ಅಂದ್ಮೇಲೆ ಒಳಗಡೆ ಐಟಮ್ಸ್ ಏನೇನ್ ಸಿಗುತ್ತೆ ಜನಗಳಿಗೆ?
ಸರ್, ನೀವು ಭರ್ಜರಿ ಆದ್ಮೇಲೆ ಊಟ ಕೂಡ ಅದೇ ಥರನೇ ಥಿಂಕ್ ಮಾಡ್ಬೇಕು ಸರ್, ಭರ್ಜರಿಯಾಗಿ ಇರುತ್ತೆ ಊಟ. ಅದು ನಮ್ಮದು ಎವ್ರಿ ಡೇ ಚೇಂಜ್ ಇರುತ್ತೆ ಮೆನು. ಐಟಮ್ಸ್ ಬಂದು ಟ್ವೆಂಟಿ ಟೂ ಐಟಮ್ಸ್ ವೆರೈಟೀಸ್ ಆಗಿರುತ್ತೆ ಸರ್. ಅದು ಕೂಡ ಎವ್ರಿ ಡೇ ಸ್ಪೆಷಲ್ ಇರುತ್ತೆ ಸರ್, ಎವ್ರಿ ಡೇ ರೆಗ್ಯುಲರ್ ಆಗಿ ಚೇಂಜ್ ಆಗ್ತಾ ಇರುತ್ತೆ
ಏನೇನ್ ಸಿಗುತ್ತೆ ಐಟಮ್ಸ್ ಬ್ರದರ್?
ಸರ್. ಐಟಮ್ಸ್ ಬಂದ್ಬಿಟ್ಟು ನಿಮಗೆ ಸ್ಟಾರ್ಟಿಂಗ್ ಬಂದ ತಕ್ಷಣ welcome drink ಕೊಡ್ತೀವಿ. ಅದ್ರ ಜೊತೆಗೆ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ತೊವೆ, ಪಾಪಡ್, ಪೂರಿ, ದೋಸೆ, ಹೋಳಿಗೆ, ಘೀ, ಮತ್ತು ಒಂದು ಫ್ಲೇವರ್ಡ್ ರೈಸ್ ಕೊಡ್ತೀವಿ, ವೆಜ್ ಪುಲಾವ್, ರೈತ, ಅನ್ನ, ಸಾಂಬಾರು, ರಸಂ, ಮೊಸರು, ಬೀಡ, ಇಷ್ಟು ಐಟಮ್ ಕೊಡ್ತೀವಿ ಸರ್ ಒಂದು ಮೀಲ್ಸಲ್ಲಿ.
ಹ್ಮ್ ಇದು ಏನು ಇದು ಇದು ಎಷ್ಟಿರುತ್ತೆ ಪ್ರೈಸ್ ಇದು?
ಪ್ರೈಸು ಟೂ ಫಿಫ್ಟಿ ರುಪೀಸ್ ಇರುತ್ತೆ ಸರ್ ಅಷ್ಟೇ.
ಟೂ ಫಿಫ್ಟಿ ರುಪೀಸ್ಗೆ ಅನ್ಲಿಮಿಟೆಡ್?
ಹಾಂ ಸರ್, ಟೂ ಅನ್ಲಿಮಿಟೆಡ್ ಕೊಡ್ತೀವಿ ಸರ್. ಹೌದು ಸರ್.
ಅನ್ಲಿಮಿಟೆಡ್ ಅಂದ್ರೆ ಏನ್ ಬೇಕಾದ್ರೂ ಹಾಕ್ಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಹಾಂ, ಹೊಟ್ಟೆ ತುಂಬ ತಿನ್ಬೋದು ಸರ್. ಎಷ್ಟಾದರೂ ಅವ್ರು ಕೇಳ್ತಾ ಇರ್ತಾರೆ, ನಾವು ಬಡಿಸ್ತಾನೆ ಇರ್ತೀವಿ ಸರ್. ಎಷ್ಟು ಕೇಳಿದ್ರು ಅಷ್ಟು ಸರ್.
ಹ್ಮ್ ಆಮೇಲೆ ಇದೇನು ಬಾಳೆ ಎಲೆ ಊಟನಾ?
ಹೌದು ಸರ್, ಬಾಳೆ ಎಲೆ ಊಟ.
ಹಾ ಹಾ ಹಾ.
ಬಾಳೆ ಎಲೆ ಊಟದಲ್ಲಿ twenty two items varieties of serve ಮಾಡ್ತೀವಿ ಸರ್.
ಹ್ಮ್ ಅಂದ್ರೆ ಫಸ್ಟ್ ಬಾಳೆ ಎಲೆ ಹಾಕ್ಬಿಟ್ಟು ಆನಂತರ ಎಲ್ಲರೂ ಹೆಂಗಿರುತ್ತೆ ಪ್ರೊಸೆಸ್ ಅದು?
ಹಾಂ ಹಾಂ ಸರ್. ಪ್ರೋಸೆಸ್ ನಿಮಗೆ ಸ್ಟಾರ್ಟಿಂಗು ಸೈಡ್ ಐಟಮ್ಸ್ ಎಲ್ಲ ಬಡಿಸ್ತೀವಿ, ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ ಇವೆಲ್ಲ. ಅದಾದಮೇಲೆ ನಿಮಗೆ ಸ್ಟಾರ್ಟಿಂಗ್ ಹೋಳಿಗೆ ಬರುತ್ತೆ. ಆದಮೇಲೆ ಪೂರಿ, ದೋಸೆ, ಒಂದೊಂದು ಐಟಮ್ ಖಾಲಿ ಆಗ್ದಂಗೆಲ್ಲ ಸರ್ವ್ ಮಾಡ್ತಾನೆ ಇರ್ತೀವಿ ಕಂಟಿನ್ಯೂ.
ಹ್ಮ್
ಅವ್ರು ಕೇಳ್ತಾ ಇದ್ದಂಗೆಲ್ಲ ನಾವು ಬಡಿಸ್ತಾ ಇರ್ತೀವಿ ಕಂಟಿನ್ಯೂಸ್ ಆ ಥರ.
ಇವಾಗ ಇಲ್ಲಿ ನೀವು ಐಟಮ್ಸ್ ಮಾಡ್ತೀರಲ್ಲ, ಆ ಈ ಐಟಮ್ಸ್ಗಳೇ ಇಲ್ಲೇ ಮಾಡ್ತೀರಾ ಅಥವಾ ಬೇರೆ ಕಡೆ ತಂದು ಏನಾದ್ರು ಇದು ಮಾಡ್ತೀರಾ?
ಹಾಂ ಸರ್. ಇಲ್ಲ, ಇಲ್ಲೇ ಮಾಡ್ತೀವಿ ಸರ್. ಐಟಮ್ಸ್ ಎಲ್ಲ ಎ ಟು ಝೆಡ್ ಐಟಮ್ಸ್ ಎಲ್ಲ ಇಲ್ಲೇಯಿಂದನೇ ಮಾಡ್ತೀವಿ ಸರ್.
ಹ್ಮ್ ಪ್ರತಿಯೊಂದು ಐಟಮ್ಸ್ಗಳು?
ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿಂದಾನೇ ಮಾಡ್ತೀವಿ ಸರ್. ಇಲ್ಲಿಂದಾನೇ ಮಾಡಿ ಕಳಿಸ್ತೀವಿ ಎಲ್ಲ ಕೂಡ.
ಹಾ
ನಮ್ದು ಕ್ಯಾಟ್ರಿಂಗ್ಸ್ಗೆಲ್ಲ ಇರುತ್ತೆ, ಕ್ಯಾಟ್ರಿಂಗ್ಸ್ ಕೂಡ ಕೂಡ ಇಲ್ಲಿಂದಾನೇ ಪ್ರೊವೈಡ್ ಮಾಡಿ ಕಳಿಸ್ತೀವಿ ಸರ್.
ಹ್ಮ್ ಹ್ಮ್
ಎವ್ರಿ ವೀಕೆಂಡ್ಸ್ ನಾರ್ಮಲಾಗಿ ವೀಕ್ಲಿ ನಮ್ಮದು ನಾಲ್ಕೈದು ಕ್ಯಾಟ್ರಿಂಗ್ ಇದ್ದೇ ಇರುತ್ತೆ ಕಂಪಲ್ಸರಿ.
ಹಾ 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 ಓಕೆ, ಇಲ್ಲಿ ಅಂದ್ರೆ ಇವಾಗ ಎಷ್ಟು ಜನ ಭಟ್ರುಗಳು ಕೆಲಸ ಮಾಡ್ತಾ ಇದ್ದಾರೆ?
ಹ್ಞೂ ಸರ್, ನಮ್ಮದು ಟೋಟಲ್ ಸ್ಟಾಫ್ ಅಂದರೆ ಫಾರ್ಟಿ ಫೈವ್ ಪ್ಲಸ್ ಇದ್ದಾರೆ ಸರ್.
ನಲವತ್ತೈದು ಜನ ಪ್ಲಸ್ ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಸರ್, ನಮ್ಮ ರೆಸ್ಟೋರೆಂಟ್.
ಓ, ಅದಕ್ಕೇನೆ ಹೋಟ್ಲು ಪಳ ಪಳ ಅಂತ ಹೊಳಿತಾ ಇದೆ.
ಹೌದು ಹೌದು ಸರ್.
ಹಾ
ಇನ್ನು ನಮ್ಗೆ ಇದು ಶಾರ್ಟೇಜ್ ಸರ್, ಯಾಕಂದರೆ ಕಸ್ಟಮರ್ ದಿನ ದಿನ ಆಗ್ತಂಗೆ ತುಂಬ ಜನ ಆಗ್ತಾನೆ ಇದ್ದಾರೆ. ಅದು ಇನ್ನು ಸ್ಟಾಫ್ ಕೂಡ ನಮ್ಗೆ ಕಂಟ್ರೋಲ್ ಆಗ್ತಿಲ್ಲ. ಫಾರ್ಟಿ ಫೈವ್ ಅಂತೀವಿ, ಆದರೆ ಇನ್ನೂ ಕಮ್ಮಿನೇ ಆಗೋಯ್ತು. ಇನ್ನೂ ಬೇಕಾಗ್ತಿದೆ ಸರ್ ಸ್ಟಾಫ್ ಕೂಡ.
ಹ್ಮ್ ಹ್ಮ್ ಓಕೆ, ಇಲ್ಲಿ ಕಸ್ಟಮರು ಜಾಸ್ತಿ ಏನ್ ಫುಡ್ ಅನ್ನ ತೆಗೆದುಕೊಳ್ತಾರೆ, ಏನ್ಕೋಸ್ಕರ ಬರ್ತಾರೆ ಕಸ್ಟಮರ್?
ಹಾಂ ಸರ್. ಸರ್, ನಮ್ದ್ರಾಗೆ ಜಾಸ್ತಿ ಅಂದರೆ ಬನಾನಾ ಲೀಫ್ ಮೀಲ್ಸೆ ಸರ್. ಅದ್ರ ಜೊತೆಗೆ ನಮ್ಮದ್ರಲ್ಲಿ ಚೈನೀಸ್ ಇದು ಚೈನೀಸ್ ಐಟಮ್ ಸಿಗುತ್ತೆ, ನಾರ್ತ್ ಐಟಮು, ತಂದೂರಿ ಐಟಮ್ಸ್ ಎಲ್ಲ ಸಿಗುತ್ತೆ. ಕ ಆದರೂ ತುಂಬ ಜನ ಕಸ್ಟಮರ್ಸು ಜಾಸ್ತಿ ಪ್ರಿಫರ್ ಮಾಡೋದು ಬಾಳೆ ಎಲೆ ಊಟನೇ ಸರ್. ತುಂಬ ಜನ ತುಂಬ ಜನ ಬಾಳೆ ಎಲೆ ಊಟನೇ ಪ್ರಿಫರ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಕೂಡ ನಾರ್ತ್ ಇಂಡಿಯನ್ ಚೈನೀಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಕಸ್ಟಮರ್ ಗೊತ್ತಿಲ್ಲ, ತುಂಬ ಜನ ನೈಂಟಿ ಪರ್ಸೆಂಟ್ ಎಲ್ಲ ತುಂಬ ಜನ ನಮಗೆ ಬಾಳೆ ಎಲೆ ಊಟನೇ ಬೇಕು ಅಂತಾರೆ.
ಹ್ಮ್
ಆದರೆ ನಾರ್ತ್ ಇಂಡಿಯನ್ ಕೂಡ ತುಂಬ ಚೆನ್ನಾಗಿರುತ್ತೆ ಸರ್.
ಓಕೆ ಓಕೆ ಅಂದ್ರೆ ನೀವು ಏನ್ ಸಜೆಸ್ಟ್ ಮಾಡ್ತೀರಾ ಅಂದ್ರೆ ನಾರ್ತ್ ಇಂಡಿಯನ್ ಕೂಡ ಒಳ್ಳೆ
ಹೌದು ಸರ್. ನಾರ್ತ್ ಇಂಡಿಯನ್ಗೂ ಸಜೆಸ್ಟ್ ಮಾಡ್ತೀವಿ, ಆದರೆ ಕಸ್ಟಮರ್ ಸಜೆಸ್ಟ್ ಮಾಡೋದು, ನಾವು ಸಜೆಸ್ಟ್ ಮಾಡೋದು ನಾರ್ತ್ ಇಂಡಿಯನ್ ಸಜೆಸ್ಟ್ ಮಾಡ್ತೀವಿ. ಆದರೆ ಕಸ್ಟಮರ್ ತುಂಬ ಜನ ಕೇಳ್ತಾರೆ, ಬನಾನಾ ಲೀಫ್ ಮೀಲ್ಸೇ ಬೇಕು ಅಂತ, ಬಾಳೆಲೆ ಬೇಕು ಊಟನೇ ಬೇಕು ಅಂತ ಕೇಳ್ತಾರೆ.
ಬಾಳೆಲೆ ಊಟನೇ ಜಾಸ್ತಿ ಕೇಳ್ತಾರೆ. ಹಾ, ಅಂದ್ರೆ ಕಸ್ಟಮರು ಯಾವ್ಯಾವ ಕಡೆಯಿಂದ ಜಾಸ್ತಿ ಬರ್ತಾರೆ ನಿಮ್ಮ ಹೋಟ್ಲಿಗೆ ಸರ್?
ಸರ್, ಜಾಸ್ತಿ ಅಂದರೆ ನಮಗೆ ಈ ಕಡೆ ನೆಲಮಂಗಲದಿಂದ ಕೊಡ್ತಾರೆ, ಮತ್ತೆ white field, Jayanagar, J P Nagar, ಈ ಕಡೆಯಿಂದಲೂ ತುಂಬ ಜನ ಬರ್ತಾರೆ ಸರ್.
ಹ್ಮ್.
bharjari bhojana.
bharjari Bhojana.
ಬನ್ನಿ ತಿನ್ನಿ ಎಂಜಾಯ್ ಮಾಡಿ, ಬನ್ನಿ ತಿನ್ನಿ ಎಂಜಾಯ್ ಮಾಡಿ.
ಈ ಕಡೆಯಿಂದನೂ ತುಂಬಾ ಜನ ಬರ್ತಾರೆ ಸರ್.
ಹ್ಮ್ ಯಾಕೆ ಅಲ್ಲಿಂದೆಲ್ಲ ಬರ್ತಾರೆ ಸರ್ ಜನ?
ಸರ್ ಅಷ್ಟು ಫೇಮಸ್ ಆಗಿದೆ ಸರ್ ನಮ್ಮ ಹೋಟ್ಲ್. ಯಾಕಂದ್ರೆ ಊಟ ಕ್ವಾಲಿಟಿ ಕ್ವಾಂಟಿಟಿ ನಮ್ದೇನು ಕಾಂಪ್ರಮೈಸ್ ಇರಲ್ಲ ಸರ್.
ಹ್ಮ್
ಹೈ ಕ್ವಾಲಿಟಿ ಇರುತ್ತೆ, ಕ್ವಾ- ಅವ್ರು ಮತ್ತೆ ಕ್ವಾಂಟಿಟಿ ಕೂಡ ಅದೇ ಹಂಗೆ ಕೊಡ್ತೀವಿ. ಒಂದ್ಸಲ ನಾವು ಕಿ- ಬೇರೆ ರೆಸ್ಟೋರೆಂಟ್ ಅಲ್ಲಿ ಒಂದ್ಸಲ ಬಡಿಸ್ತಾರೆ ಸುಮ್ಮನೆ ಆಗ್ತಾರೆ, ನಾವು ಆ ಥರ ಇಲ್ಲ. ಪದೇ ಪದೇ ರೇ- ಕೇಳ್ತಾನೆ ಇರ್ತೀವಿ ಕಸ್ಟಮರ್ನ. ಎಷ್ಟು ಅವರು ಬೇಡ ಬೇಡ ಅನ್ನೋ ತಗೋ ಕೂಡ ಸರ್ವ್ ಮಾಡ್ತಾನೆ ಇರ್ತೀವಿ. ನೀವು ನೀವು ಕೂಡ ತಿಂದಿರ್ಬೋದು, ನಿಮಗೂ ಗೊತ್ತಿರುತ್ತೆ ಯಾವ ತರ ಸರ್ವ್ ಮಾಡ್ತಾರೆ ಏನು ಅಂತ ಕೂಡ.
ಹ್ಮ್ ಅಂದ್ರೆ ಇಲ್ಲಿಗೆ ಸಿಂಗಲ್ ಆದ್ಮಿ ಸಿಂಗಲ್ ಮನುಷ್ಯರು ಜಾಸ್ತಿ ಬರ್ತಾರ, ಫ್ಯಾಮಿಲಿ ಜಾಸ್ತಿ ಬರ್ತಾರ?
ಸರ್ ತುಂಬಾ ಜಾ ಜಾಸ್ತಿ ಅಂದ್ರೆ ನಮ್ಮ ಫ್ಯಾಮಿಲಿನೇ ಸರ್ ತುಂಬಾ ಜನ ಬರೋದು. ಎಲ್ಲ ಫ್ಯಾಮಿಲೀಸ್ ಐದು ಜನ, ಆರು ಜನ, ಹತ್ತು ಜನ, ಹದಿನೈದು ಜನ, ತುಂಬಾ ಜನ ಬ ಜನ ಅದೇ ತರನೇ ಬರೋದು ನಮ್ದ್ರಲ್ಲಿ.
ಹ್ಮ್ ಅಂದ್ರೆ ಪ್ರತಿದಿನ ಒಂದೇ ತರ ಆಫರ್ ಇರುತ್ತಾ, ಬೇರೆ ಬೇರೆ ಇರುತ್ತಾ?
ಸರ್ ಪ್ರತಿದಿನ ಒಂದೇ ತರ ಆಫರ್ ಅಂದ್ರೆ ನಮ್ ಟೂ ಫಿಫ್ಟಿ ಇರುತ್ತೆ ರೆಗ್ಯುಲರ್ ಆಗಿ ಮೀಲ್ಸ್. ಫೆಸ್ಟಿವಲ್ ಈ ತರ ಟೈಮಲ್ಲೆಲ್ಲ ನಾವು ಸ್ಪೆಷಲ್ ಐಟಮ್ಸ್ ಎಲ್ಲ ಮಾಡ್ಕೋ ಸರ್. ಆ ಹಬ್ಬದ ಏನು ಸ್ಪೆಷಲ್ ಇರುತ್ತೋ ಆ ಸ್ಪೆಷಲ್ ಐಟಮ್ಸ್ ಎಲ್ಲ ಮಾಡ್ತಿರ್ತೀವಿ.
ಹಾ, ಅಂದ್ರೆ ಶನಿವಾರ ಭಾನುವಾರ ಏನಾದ್ರು ಬೇರೆ ಏನಾದ್ರು ಸ್ಪೆಷಲ್ಗಳಿರುತ್ತಾ?
ಶನಿವಾರ ನಮ್ದು ಬೇರೆ ರೆಸ್ಟೋರೆಂಟ್ ತರ ಪ್ರೈಸ್ ಅನ್ನು ಇನ್ಕ್ರೀಸ್ ಮಾಡ, ವೀಕ್ ಡೇಸ್ ಅಲ್ಲಿ ಏನಿರುತ್ತೋ ವೀಕೆಂಡ್ಸ್ ಅಲ್ಲಿ ಕೂಡ ಅದೇ ಇರುತ್ತೆ. ಮತ್ತೆ ಇವಾಗ ಸೀಸನ್ ಬಂದ್ಬಿಟ್ಟು ನಿಮ್ ಮ್ಯಾಂಗೋ ಸೀಸನ್ ಅಲ್ಲ, ಇವಾಗ ವೀಕೆಂಡ್ಸ್ ಅಲ್ಲಿ ಮ್ಯಾಂಗೋ ಸ್ಪೆಷಲ್ ಅಂತ ಕೂಡ ಮಾಡ್ತಿದ್ದೀವಿ.
ವಾ
ಎಲ್ಲರೂ ಮ್ಯಾಂಗೋ ಸ್ಪೆಷಲ್, ನಾವು ಮ್ಯಾಂಗೋ ಜೊತೆಗೆ ಜಾಕ್ ಫ್ರೂಟ್ ಆಗಲಿ, ಮತ್ತೆ ಗವಾ, ಮತ್ತೆ ವಾಟರ್ ಮೆಲನ್ ಇವೆಲ್ಲ ಆಡ್ ಮಾಡಿಬಿಟ್ಟು ಸೆಪರೇಟ್ ಒಂದು ಮೀಲ್ಸ್ ಕೂಡ ಮಾಡಿದ್ವಿ ಸರ್.
ವಾ ವಾ ಸೂಪರ್.
ಹಾ, ಅದು ಸೀಸನಲ್ ಮೇಳ ಅಂತ ಮಾಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಐಟಮ್, ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ. ಈ ವೀಕಿಂದ ಸ್ಟಾರ್ಟ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ ಸರ್ ರೆಸ್ಪಾನ್ಸ್ ಮಾತ್ರ.
ಹಾ ಹಾ ಅಂದ್ರೆ ಮಾವಿನ ಹಣ್ಣಿಂದ ಮಾಡಿರ್ತಕ್ಕಂಥ ಊಟಗಳು.
ಹೌದು ಸರ್, ಮಾವಿನ ಹಣ್ಣು ಮತ್ತೆ ಜಾಕ್ ಫ್ರೂಟು, ಗವಾ, ಇದು ಸೀಬೆಕಾಯಿ, ಮತ್ತೆ ವಾಟರ್ ಮೆಲನ್ನು, ಅದ್ರ ಜೊತೆಗೆ ನಮ್ದು ಕರ್ಬೂಜ ಇವೆಲ್ಲ ಕೂಡ ಇನ್ಕ್ಲೂಡ್ ಮಾಡಿ ಮಾಡಿರ್ತೀವಿ ಸರ್ ಐಟಮ್ಸ್ ಎಲ್ಲ.
ಹಾ ಹಾ
ಹೌದು ಸರ್.
ವಾವ್ ಸೂಪರ್. ಹಾ ಹಾ ಸರ್ ಓಕೆ. ಇನ್ನು ಆ, ತುಂಬಾ ಜನಕ್ಕೆ ಇನ್ನೊಂದು ಕ್ಯೂರಿಯಾಸಿಟಿ ಇರುತ್ತೆ, ಇಷ್ಟೆಲ್ಲ ಒಂದು ಅದ್ಭುತವಾಗಿ ಹೋಟೆಲ್ ನಡೆಸ್ತಾ ಇದ್ದಾರೆ, ಇದ್ರ ಮಾಲೀಕರು ಯಾರು ಅನ್ನೋದು ಒಂದು ಇದಿರುತ್ತೆ.
ಹಾಂ ಸರ್. ಹಾಂ ಸರ್, ನಮ್ಮ ಮಾಲೀಕರ ಹೆಸರು ಭರತ್ ಅಂತ.
ಹ್ಮ್
ಅವರು ಸ್ಟಾರ್ಟ್ ಮಾಡಿ ಅಥವಾ ಎರಡೂವರೆ ಎರಡೂವರೆ ವರ್ಷ ಆಯಿತು. ಅವರು ಸ್ಟಾರ್ಟಿಂಗು ಕ್ಯಾಟ್ರಿಂಗ್ ನಡೆಸಿದ್ರು. ಕ್ಯಾಟ್ರಿಂಗಲ್ಲಿ ತುಂಬ ಹೆಸರು ಮಾಡಿದ್ದಾರೆ. ಆದರೆ ತುಂಬ ಜನ ಕ್ಯಾಟ್ರಿಂಗ್ ಮಾಡುವಾಗ ಸರ್ ನೀವು ಒಂದು ಹೋಟ್ಲ್ ಸ್ಟಾರ್ಟ್ ಮಾಡಿ ಅಲ್ಲಿ ನಾವು, ಯಾಕಂದ್ರೆ ಇದು ತುಂಬ ಕಮ್ಮಿ ರೇಟಿಗೆ ಮಾಡಿದ್ರೆ ತುಂಬ ಜನ ಬಡವರಿಗೆಲ್ಲ ಇಲ್ಲಿ ಹೆಲ್ಪ್ ಆಗುತ್ತೆ. ಆ ಬಾಳೆ ಎಲೆ ಊಟ ಮಾಡೋಕೆ ತುಂಬ ಜನ ಇರುತ್ತೆ, ಮದುವೆಗಳು ಯಾವಾಗೂ ಸಿಗೋದು ಇಲ್ಲ. ಆ ಟೈಮಲ್ಲಿ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಅದೇ ಆ ಹೆಸರು ನೋಡ್ಕೊಂಡು ಅವರು ಇದು ಬ ಒಂದು ಕಮ್ಮಿ ರೇಟಲ್ಲಿ ಬಾಳೆ ಎಲೆ ಊಟ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಹೋಟ್ಲ್ ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಮ್ ಇದು ಹೋಟ್ಲು ಸಕ್ಸಸ್ ಆಯ್ತು.
ಹಾಂ ಸರ್, ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ ಸರ್.
ಕಾರಣ ಇಂಪಾರ್ಟೆಂಟ್, ಒಳ್ಳೆ ಕ್ವಾಲಿಟಿ.
ಕ್ವಾಲಿಟಿ ಸರ್, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡು ಸರ್.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರತಕ್ಕಂತ ಹೋಟೆಲ್ ಬಂದ್ಬಿಟ್ಟು ವೆಜ್ ಹೋಟ್ಲು, ಆದ್ರೆ ಇದರ ಹೆಸರು ಬಂದ್ಬಿಟ್ಟು ಭರ್ಜರಿ ಭೋಜನ ಅಂದ್ಬಿಟ್ಟು. ಆಕ್ಚುಲಿ ಇದು ಮಲ್ಲೇಶ್ವರಂ ಅಲ್ಲಿ ಬರುತ್ತೆ. ಇಲ್ಲಿ ನಿಜವಾಗ್ಲೂ ಇಪ್ಪತ್ತೆರಡು ಐಟಮ್ಸ್ ಗಳನ್ನ ಆಕ್ಚುಲಿ ಪಂಕ್ತಿ, ನಮ್ಮ ಹಳ್ಳಿಗಳ ಕಡೆ ಪಂಕ್ತಿಲ್ ಬಡಿಸ್ಕೊಂಡು ಹೋಗ್ತಾರಲ್ವಾ, ಬಾಳೆ ಎಲೆ ಹಾಕ್ಬಿಟ್ಟು ಆ ರೀತಿ ಊಟವನ್ನ ಇಲ್ಲಿ ಬಡಿಸ್ತಾರೆ.
ತಾವು ಯಾವ ಏರಿಯಾಯಿಂದ ಬಂದಿದ್ದೀರಾ ಮೇಡಮ್?
ನಾವು ಸಹಕಾರ ನಗರ.
ಸಾಕಾರ ನಗರದಿಂದ. ಈ ಹೋಟೆಲ್ಗೆ ಬರಬೇಕು ಅಂತ ಯಾಕೆ ಬಂದ್ರಿ ಮೇಡಮ್?
ನಮ್ ಫ್ರೆಂಡ್ ಒಬ್ರು ರೆಕಮೆಂಡ್ ಮಾಡಿದ್ರು, ಚೆನ್ನಾಗಿದೆ ಇಲ್ಲಿ ಅಂತ.
ಹಾಂ
ಆಮೇಲೆ ಎಲ್ಲರಿಗೂ ಹತ್ರ ಸೆಂಟ್ರಲ್ ಪ್ಲೇಸ್ ಅಂತ.
ಹಾಂ ಹಾಂ ಇಲ್ಲಿ ಊಟ ಕೊಡೋದ್ಕಿಂತ ಹೆಚ್ಚಾಗಿ ಸ್ಪೆಷಾಲಿಟಿ, ಇಲ್ಲಿ ಕೊಡುವಂಥ ಒಂದು ರೆಸ್ಪೆಕ್ಟು, ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಹೌದು, ಹಾಸ್ಪಿಟಾಲಿಟಿ ಇದೆ, ಚೆನ್ನಾಗಿ ಸರ್ವ್ ಮಾಡ್ತಿದ್ದಾರೆ, ಚೆನ್ನಾಗಿದೆ.
ಹಾಂ ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿದೆ ಅಂತೀರಾ? ನಿಮಗೆ ತುಂಬ ಇಷ್ಟವಾದ ಐಟಮ್ ಯಾವ್ದು ಮೇಡಮ್ ಇಷ್ಟೊತ್ತು ತಿಂದಿದ್ದು?
ಮ್ಯಾಂಗೋ ಹೋಳಿಗೆ
ಎಲ್ಲರಿಗೂ ಮ್ಯಾಂಗೋ ಹೋಳಿಗೆನೇ ಇಷ್ಟ ಆಗ್ಬಿಟ್ಟಿದೆ.
ಇವತ್ತಿನ ಸ್ಪೆಷಲ್.
ಹಾಂ ಹೌದು, ಖಂಡಿತ. ಇದನ್ನೆಲ್ಲ ಸ್ಪೆಷಲ್ ಐಟಮ್ಗಳು ಮಾಡೋಕ್ಕಾಗಲ್ಲ ಮನೆಯಲ್ಲಿ.
ಹೌದು.
ಆಲ್ಮೋಸ್ಟ್ ಆಲ್ ಇದನ್ನೆಲ್ಲ ನಿಮಗೂ ಗೊತ್ತಿದೆಯಲ್ಲ ಮಾಡೋದು.
ಹಾ, ಗೊತ್ತಿರುತ್ತೆ ಕೆಲವು. ಅದೇ ಇದು ಮ್ಯಾಂಗೋ ಬಟ್ ನಾವು ಮಾಡಿಲ್ಲ.
ಹಾಂ ಹಾಂ
ಮ್ಯಾಂಗೋ ಹೋಳಿಗೆ ನಾವು ಟ್ರೈ ಮಾಡಿರ್ಲಿಲ್ಲ.
ಹಂಗಾಗಿ ಚೆನ್ನಾಗಿದೆ.
ಚೆನ್ನಾಗಿ.
ಎಲ್ಲ ಮೇಡಮ್, ತಮ್ಮ ಹೆಸರು ಮೇಡಮ್?
ನಮಸ್ತೆ, ನನ್ನ ಹೆಸರು ಮಾಧವಿ ಲತಾ ಅಂತ.
ಹಾಂ.
ನಾನು ಬಿ ಟಿ ಎಂ ಲೇಔಟ್ ಇಂದ ಬಂದಿದ್ದೀನಿ.
ಓ, ಬಿ ಟಿ ಎಂ ಲೇಔಟ್, ಬೇರೆ ಮಾರ್ಗ ನಿಮ್ಮದು.
ಆ ಬಟ್ ಇದೆಲ್ಲ ನಮ್ಮ ಫ್ರೆಂಡ್ ಗ್ರೂಪು, ನಾವೊಂದು ಕಿಟ್ಟಿ ನಮ್ದು.
ಈ ಹಾಂ ಹಾಂ
ಇವರೆಲ್ಲ ಆರ್ ಟಿ ನಗರಿಂದ ಬಂದಿದ್ದಾರೆ, ಆರ್ ಟಿ ನಗರ ಸಹಕಾರ ನಗರದಿಂದ. ಸೊ ಎಲ್ಲಾರ್ಗೂ ಎಲೆ ಊಟ ತಿನ್ಬೇಕು, ಹೋಮ್ಲಿ ತರ ಇರ್ಬೇಕು ಅಂತ ನಾವು ಈ ಹೋಟೆಲ್ನ ಚೂಸ್ ಮಾಡ್ಕೊಂಡ್ ಬಂದಿದ್ದೀವಿ.
ಒಂದು ಫ್ರೆಂಡ್ಲಿ. ಹ್ಞೂ ಹ್ಞೂ ಆ ಥರ ಫೀಲ್ ಆಗ್ತಿದೆಯಾ ಮೇಡಮ್?
ಆ ತರಾನೇ ಫೀಲ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನನ್ಗೆ ಕೋಸಂಬರಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕೋಸಂಬರಿ.
ನಿಮಗೆ ಕೋಸಂಬರಿ ಇಷ್ಟ ಆಯ್ತಾ? ಎಂಥ ಐಟಮ್ ಮೇಡಮ್ ನಿಮ್ಗೆ ಇಷ್ಟ ಆಗಿರೋದು? ನಾವು ಯಾವ ಏರಿಯಿಂದ ಬಂದಿದ್ದೀರಾ?
ನಾವು ಆರ್ ಟಿ ನಗರ ಹತ್ರ ಆನಂದ್ ನಗರ.
ಆನಂದ್ ನಗರ. ಇಲ್ಲಿ ಊಟಕ್ಕೆ ಬಂದಿದ್ದೀರಾ, ಏನು ಸ್ಪೆಷಲ್, ಏನು ಇಷ್ಟ ಆಯ್ತು ಮೇಡಮ್ ನಿಮ್ಗೆ ಇಲ್ಲಿ?
ಎಲ್ಲ ಊಟನೂ ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನಾಗಿ ಕೇಳಿ ಕೇಳಿ ಬಡಿಸ್ತಾರೆ, ಟೇಸ್ಟ್ ಚೆನ್ನಾಗಿದೆ.
ಹ್ಞೂ
ಹ್ಮ್, ಅದಕ್ಕೆ ಕಿಟ್ಟಿ ಪಾರ್ಟಿ ಅಂತ ಎಲ್ಲರೂ ಬಂದಿದ್ದೀವಿ ಲೇಡೀಸ್.
ಆ ಥರ ಈ ಥರ ಪಾರ್ಟಿ ಮಾಡ್ಕೊಳ್ಳೋಕ್ಕೆ ಬೆಸ್ಟ್ ಜಾಗ ಅಂತೀರಾ?
ಜಾಗ ಚೆನ್ನಾಗಿದೆ, ಇಷ್ಟ.
ತುಂಬ ಇಷ್ಟ ಆಯಿತು. ಊಟ ಎಲ್ಲ ಕಡೆ ಕೊಡ್ತಾರೆ, ಒಂದು ಒಂದು ಹೋಮ್ಲಿ ನೇಚರ್ ಇರಬೇಕು ಅನ್ನೋದು.
ಹಾ, ಇವರು ಓಮ್ಲಿ ತರ ಕ್ಲೀನಾಗಿ ಕೇಳ್ಬಿಟ್ಟು ಪದೇ ಪದೇ ಕೇಳಿ ಏನ್ ಬೇಕು ಅದನ್ನ ಸರ್ವ್ ಮಾಡಿ ನೀಟಾಗಿ ಬಡಿಸ್ತಾರೆ.
ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ಕಾರ, ನಾನು ಗಾಯತ್ರಿ ಶಿವಕುಮಾರ್ ಅಂತ,
ಯಾವ ಏರಿಯಾಯಿಂದ ಬಂದಿದ್ದೀರಾ madam?
Ganganagar, R T Nagar.
R T ನಗರದಿಂದ ಬಂದಿದ್ದೀರಾ. ಇಲ್ಲಿ ಏನು ತುಂಬಾ ಇಷ್ಟವಾಗಿದ್ದು ಮೇಡಮ್ ನಿಮಗೆ ಫುಡ್ಡಲ್ಲಿ?
ಫಸ್ಟ್ ಒಂದ್ಸಲ ನನ್ನ ಫ್ರೆಂಡ್ ಬರ್ತ್ಡೇ ಟ್ರೀಟ್ ಕೊಟ್ರು, ಅವಾಗ ಬಂದಿದ್ವಿ. ಅವಾಗ ಇಲ್ಲ ಇಲ್ಲ, ನಾಲ್ಕನೇ ಸಲ ಬರ್ತಾ ಇರೋದು.
ಓ, ಇದು ನೀವು ಎರಡನೇ ಬಾರಿ ಬರ್ತಾ ಇರೋದಾ? ನಾಲ್ಕನೇ ಸಾರಿ, ಇನ್ನೊಂದೆರಡು ಸಾರಿ.
ಒಂದ್ಸಲ ನಂದು ಅಂಕಲ್ ಬಂದ್ರು ಫಾರಿನ್ ಇಂದ, ಸೊ ಅವ್ರಿಗೆ ಇಲ್ಲೇ ಟ್ರೀಟ್ ಕೊಟ್ಟಿದ್ದೆ.
ಹಾಂ ಹಾಂ
ಅವರೆಲ್ಲ ತುಂಬಾ ಖುಷಿ ಪಟ್ರು, ವೆರೈಟೀಸ್ ಎಲ್ಲ ನೋಡಿ.
ಹ್ಞೂ ಹ್ಞೂ
ಸೊ ಹಬ್ಬದ ಊಟ ತರ ಇದೆ ಅಂತ ಅನ್ಬಿಟ್ಟು ಅವರೆಲ್ಲ ಖುಷಿ ಪಟ್ರು.
ಹಾಂ ಹಾಂ
So they enjoyed the food.
ಈ ಹಬ್ಬದ ಊಟ ನಿಮ್ಮ ಫ್ರೆಂಡ್ಸ್ಗೆಲ್ಲ ಇಷ್ಟ ಆಗ್ತಾ ಇದೆ ಮೇಡಮ್?
ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಿದಾರೆ, ತುಂಬಾ ಚೆನ್ನಾಗಿದೆ ಇವತ್ತು ಫುಡ್ ಎಲ್ಲ ವೆರಿ ಟೇಸ್ಟಿ ಅಂತ ಹೇಳ್ತಿದಾರೆ ಎಲ್ರು.
ಹ್ಞೂ ಹಾಂ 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 ಅಂದರೆ ಈ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಈ ಥರ ಅಡುಗೆಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಡೈಲಿ ಮಾಡೋಕ್ಕಾಗಲ್ಲ.
ಹೌದು, ನಾವೆಲ್ಲ ಹೋಳಿಗೆ ಮಾಡೋದೆಲ್ಲ ವರ್ಷಕ್ಕೆ ಮೂರ್ ಸಲ ಮಾಡ್ತೀವೇನೋ ಅಷ್ಟೇ, ಯಾವಾಗ್ಲೂ ಮಾಡಲ್ಲ.
ಹೌದೌದು, ಆ ಥರ ಹಬ್ಬದ ಊಟ ಥರ ಎಲ್ಲ ಸಂಭ್ರಮ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಓಕೆ ಓಕೆ ಮೇಡಮ್, thank you.
ಇಷ್ಟು ಕಡಿಮೆಗೆ ಎಲ್ಲೂ ಸಿಗಲ್ಲ ರೀ. ನಾವ್ ಮನೇಲಿ ಮಾಡಿದ್ರು ಜಾಸ್ತಿ ಖರ್ಚಾಗತ್ತೆ, ಇದು ತುಂಬಾ ಚೀಪು.
ಅಲ್ವಾ ಹೇಳಿ? ಹೌದು. ಹ್ಞೂ ಹ್ಞೂ ದಿನ ಮಾಡೋಕ್ಕಾಗೋದಿಲ್ಲ ಇವನ್ನೆಲ್ಲವನ್ನು ಕೂಡ.
ಎಲ್ ಆಗಲ್ಲ ಆಗಲ್ಲ.
ಹೌದು,
ಸೊ ಆಮೇಲೆ ಏಜ್ ಆಗ್ತಾ ನಾವ್ ತಿನ್ನೋದು ಕಡಿಮೆ, ಸೊ ಇಷ್ಟಿಷ್ಟೇ ಸಾಕು ನಮ್ಗೆ, ಹೆವಿ ಆಗತ್ತೆ, ಜಾಸ್ತಿ ತಿನ್ನಕ್ಕಾಗಲ್ಲ.
ಅದೇ ಹೇಳಿ ಫಸ್ಟು. ಹಾಂ ಹೌದು. ಹ್ಞೂ ಹ್ಞೂ ಅಂದರೆ ಎಲ್ಲ ಐಟಮು ದೇಹಕ್ಕೆ ಸೇರಬೇಕು, ಎಲ್ಲವನ್ನು ನಾವು ಮಾಡೋಕ್ಕಾಗಲ್ಲ.
ಹಾ, ಎಲ್ಲ ಇದೆ, ಎಲ್ಲ ಇದೆ, ಚೆನ್ನಾಗಿದೆ. ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ.
Okay okay, thank thank you. ಏನು ಊಟಕ್ಕಿಂತ ಹೆಚ್ಚಾಗಿ ಖುಷಿಯಾಗಿದ್ದಿರಲಿ, ಏನು ಇಷ್ಟ ಆಗಿದೆ ಮೇಡಮ್ ನಿಮಗೆ ಐಟಮ್ಗಳೆಲ್ಲ?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ ನೀವು ಎಷ್ಟು ಬಾರಿಯಿಂದ ಬಂದಿದ್ದೀರಾ ಮೇಡಮ್?
ನಾನು ಇದ್ ಮೂರನೇ ಸಾರಿ.
ಮೂರನೇ ಸಾರಿ. ಇನ್ನೊಂದೆರಡು ಸಾರಿ ಬಂದರೆ ನೀವೇ ಓನರ್ ಆಗ್ತೀರಾ.
ಅಯ್ಯೋ,
ತಿನ್ನೋರೆಲ್ವ ಮೇಡಮ್ ಓನರು ಮಾಡೋರು?
ಕಳಿಸ್ಬಿಡ್ತಾರ ಅಷ್ಟೇ, ತಿನ್ನೋರ್ ಬರ್ಬೇಕಿಲ್ಲಿ, ಓನರ್ ಬೇಡ ಅವ್ರಿಗೆ.
ಹೌದೌದು.
ಪ- ಪ್ರತಿ ಸಾರಿ ಮೂರು ಸಾರಿ ಬಂದಿರಲ್ಲ, ಅವಾಗಲೂ ಫುಲ್ ಊಟ ತಗೊಂಡಿದ್ದೀರಾ?
ಹೌದೌದು, ಫುಲ್ ಊಟ ಎಲ್ಲ ಚೆನ್ನಾಗಿದೆ.
ಎಲ್ಲವೂ ಚೆನ್ನಾಗಿದೆ. ನಿಮಗೆ ತುಂಬಾ ಇಷ್ಟವಾದದ್ದು ಈ ಹೋಟೆಲ್ಲಿ?
ಹೋಟೆಲ್ ಅಲ್ಲಿ ಆಂಬಿಯನ್ಸ್ ಚೆನ್ನಾಗಿದೆ, ಮತ್ತೆ ಸರ್ವಿಂಗ್ ಚೆನ್ನಾಗಿದೆ.
ಆಮೇಲೆ ಹಾಂ ಅದು ಗುಡ್ ಗುಡ್.
ಎಲ್ಲ ನಗ್ನಗ್ತಾ ಸರ್ವ್ ಮಾಡ್ತಾರೆ. ಏನ್ ಬೇಕು ಅಂತ ಎರಡೆರಡ್ ಸರಿ ಕೇಳ್ತಾರೆ.
ಅದೇ ಮುಖ್ಯ ಅಲ್ವಾ ಮೇಡಮ್?
ಅದೇ ಮುಖ್ಯ ಅಲ್ಲ, ಅದು ಇಷ್ಟ ಆಗತ್ತೆ ಅದು.
ಹ್ಞೂ, ಅದೇ ಮುಖ್ಯ ಅಲ್ಲ.
ಹಾ.
ಹ್ಞೂ ಓಕೆ. ಹ್ಞೂ.